Mahalaxmi cooperative ಬ್ಯಾಂಕ್ನ ಅವ್ಯವಹಾರಕ್ಕೆ ಸಂಬಂಧಿಸಿದಂತೆ 14 ಜನರ ಆರೋಪಿಗಳ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ.ಭೀಮಾಶಂಕರ್ ಗುಳೇದ್ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಕಳೆದ ವಾರ 17ನೇ ತಾರೀಕು ಗೋಕಾಕ್ ಶಹರ್ ಪೊಲೀಸ್ ಠಾಣೆಯಲ್ಲಿ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ಗೆ ಮೋಸ ಮಾಡಿರ್ತಕ್ಕಂಥ 14 ಜನರ ಮೇಲೆ ಒಂದು ಫ್ರಾಡ್ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ 14 ಜನರು ಆರೋಪಿತರು. ಅದರಲ್ಲಿ ಅಕ್ಯೂಸ್ ನಂಬರ್ 1ರಿಂದ 5 ಇವರು ಬ್ಯಾಂಕಿನ ಉದ್ಯೋಗಿಗಳು. ಅಕ್ಯೂಸ್ ನಂಬರ್ 1 ಸಾಗರ್, ಈತನು ಮುಖ್ಯ ಆರೋಪಿ. ಇವನೇ ಅದನ್ನು ಪೂರ್ತಿಯಾಗಿ ಪ್ಲ್ಯಾನ್ ಮಾಡಿರ್ತಕ್ಕಂಥದ್ದು ನಮಗೆ ಇಲ್ಲಿವರೆಗೂ ಬಂದಿರತಕ್ಕಂಥ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥ ಅಂಶ. ಸಾಗರ್ ಇವನು ಅಕ್ಯೂಸ್ ನಂಬರ್ 3, ಅವನು ಕೂಡ ಬ್ಯಾಂಕ್ ಎಂಪ್ಲಾಯಿ. ಇದರ ಜೊತೆಗೆ ಅಕ್ಯೂಸ್ ನಂಬರ್ 6ರಿಂದ 14 ಇವರು 11 ಜನ ಬ್ಯಾಂಕಿನಲ್ಲಿ ಸುಮಾರು 6 ಕೋಟಿ 97 ಲಕ್ಷ ಠೇವಣಿಯನ್ನು ಇಡ್ತಾರೆ, ಫಿಕ್ಸ್ಡ್ ಡಿಪಾಸಿಟ್ಟು, ನಿಶ್ಚಿತ ಠೇವಣಿ. ಅದನ್ನು ಇವರು ಮೂಲ ಆಧಾರವಾಗಿಟ್ಕೊಂಡು ಸುಮಾರು 81 ಕೋಟಿ ಲೋನ್ ತಗೊಳ್ತಾರೆ ಬೇರೆ ಬೇರೆಯವರ ಹೆಸರಲ್ಲಿ. ಅದರಲ್ಲಿ A1 to A5 ಪೂರ್ತಿ ಶಾಮೀಲಾಗಿದ್ದರು. ಹಾಗಾಗಿ ಅವ್ರ ಮೇಲೆ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಇದು 2021ರಿಂದ ಕಳೆದ ಏಪ್ರಿಲು 2024 ಏಪ್ರಿಲ್ವರೆಗೂ ಆದಂಥ ಒಂದು ಪ್ರಕರಣ. ಅದಕ್ಕಾಗಿಯೇ ನಾವು IPC ಸೆಕ್ಷನ್ಗಳನ್ನು ನಮ್ಮ ಪ್ರಕರಣದಲ್ಲಿ ದಾಖಲು ಮಾಡ್ಕೊಂಡಿದ್ದೀವಿ. ಯಾಕಂದರೆ BNS ಭಾರತೀಯ ಹೊಸ ಏನು ಕಾನೂನುಗಳು ಬಂದು, ಕ್ರಿಮಿನಲ್ ಕಾನೂನುಗಳು, ಅದು ಜುಲೈ 1ರಿಂದ ಅಪ್ಲೈ ಆಗಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಇದು IPC section ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಇದರ ಜೊತೆಗೆ ಈ ಬ್ಯಾಂಕಿಂದು ಸುಮಾರು ಈ ನಡುವೆ 4 ಬಾರಿ ಆಡಿಟ್ ಆಗಿದೆ. ಈ ಹಗರಣ ಶುರು ಆದಾಗಿಂದ. ಆದಾಗ್ಯೂ ಕೂಡ ಯಾವ ಆಡಿಟ್ ರಿಪೋರ್ಟಲ್ಲಿ ಕೂಡ ಈ ಒಂದು ಅಂಶ ಯಾರೂ ಕೂಡ ಕಂಡುಹಿಡಿಲಿಕ್ಕೆ ಆಗಿರಲಿಲ್ಲ. ಕಾರಣ ಏನಪ್ಪ ಅಂತಂದರೆ, ಬ್ಯಾಂಕಿನ ಉದ್ಯೋಗಿಗಳೇ ಇದರಲ್ಲಿ ಭಾಗಿದಾರರಾಗಿರೋದ್ರಿಂದ ಆಡಿಟ್ ಟೈಮಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ಇವರು ಎಕ್ಸೆಲ್ ಶೀಟ್ಗಳನ್ನು ಮರೆಮಾಚಿ ತಿದ್ದುಪಡಿ ಮಾಡಿ ಕೊಡ್ತಾಯಿದ್ರು. ಹಾಗಾಗಿ ಇವರಿಗೆ ಗೊತ್ತಾಗಿರಲಿಲ್ಲ ಆಡಿಟ್ ರಿಪೋರ್ಟ್ ಆಡಿಟ್ ಮಾಡಲಿಕ್ಕೆ ಬಂದಿರತಕ್ಕಂಥ ಆಫೀಸರ್ಸಿಗೆ. ಈ ಪ್ರಕರಣದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಬ್ಯಾಂಕಿನ ಅಧಿಕಾರಿಗಳ ಜೊತೆ, ಈಗಿರ್ತಕ್ಕಂಥ ಬ್ಯಾಂಕಿನ ಅಧಿಕಾರಿಗಳ ಜೊತೆ ಒಳ್ಳೆ ಕೆಲಸ ಮಾಡಿ ಸುಮಾರು 112 ಪ್ರಾಪರ್ಟಿಗಳನ್ನ ಇಲ್ಲಿವರೆಗೂ ಐಡೆಂಟಿಫೈ ಮಾಡಿದ್ದಾರೆ. ಆರೋಪಿಗಳು ಬೇರೆ ಬೇರೆಯವರ ಹೆಸರಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದನ್ನು. ಈ 112 ಪ್ರಾಪರ್ಟಿಗಳ ಒಟ್ಟು ಸರ್ಕಾರಿ ಮೌಲ್ಯ 13 ಕೋಟಿ 80 ಲಕ್ಷ ಇದೆ ಈ ಗೌರ್ಮೆಂಟ್ ವ್ಯಾಲ್ಯೂಯೇಷನ್ನು. ಬಟ್ ನಾವೀಗಾಗಲೇ ಸಬ್ ರಿಜಿಸ್ಟ್ರಾರು ಮತ್ತು ಇವ್ರ ಹತ್ರ ಮತ್ತು ಲೋಕಲ್ ಇದರಲ್ಲಿ ವೆರಿಫೈ ಮಾಡಲಾಗಿ ಮಾರ್ಕೆಟ್ನ ಮೌಲ್ಯ 50 ಕೋಟಿ ಇದೆ. ಈ ಎಲ್ಲ ಪ್ರಾಪರ್ಟಿಗಳನ್ನು ಕೂಡ ನಾವು ಇಡೀ ರಾಜ್ಯದಲ್ಲಿಯೇ ಬಹುಶಃ ಪ್ರಥಮ ಬಾರಿಗೆ ಈ ಹೊಸ ಕಾನೂನು ಏನು ಬಂದಿದೆಯಲ್ಲ BNSS section 107 ಅಡಿಯಲ್ಲಿ ಒಬ್ಬ ತನಿಖಾಧಿಕಾರಿ SP ಅವರ ವಿಶೇಷ ಪರ್ಮಿಷನ್ನ ಪಡೆದು ಕೋರ್ಟ್ನಲ್ಲಿ ಏನು ಈ ಹಗರಣಗಳು ಅಥವಾ ಯಾವುದಾದ್ರೂ ಕ್ರೈಮಲ್ಲಿ ಅದನ್ನು ಕ್ರೈಮ್ನ ಪ್ರೊಸೀಡಿಂಗ್ಸಿಂದ ಏನಾದರೂ ಪ್ರಾಪರ್ಟಿ ಖರೀದಿ ಮಾಡಿದರೆ ಅಟ್ಯಾಚ್ಮೆಂಟ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದನ್ನು ನಾವು ಪ್ರಥಮ ಬಾರಿಗೆ ಉಪಯೋಗ ಮಾಡಿಕೊಂಡು ಕೋರ್ಟಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಇದರಲ್ಲಿ ಈ ಎಲ್ಲ 112 ಪ್ರಾಪರ್ಟಿಗಳನ್ನ ಈ ಪ್ರಕರಣದ ಅಲ್ಲಿ ಉಪಯೋಗ ಆಗಿ ಸಾರಿ ಪ್ರಕರಣದಲ್ಲಿ ದುರುಪಯೋಗಪಡಿಸ್ಕೊಂಡಿರ್ತಕ್ಕಂಥ ಹಣದಿಂದ ಖರೀದಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇದನ್ನೆಲ್ಲವನ್ನು ಅಟ್ಯಾಚ್ ಮಾಡಬೇಕು ಅನ್ನುವಂಥದ್ದು. ಈಗ ನೀವು ಕೇಳ್ಬೋದು, ಕಾನೂನು IPC ಅಂತ ಹೇಳ್ತೀರಿ, ಬಟ್ BNSನ ಉಪಯೋಗ ಮಾಡ್ಕೋತೀರಿ ಅಂತ ಹೇಳಿ. ಈ BNSS ಏನಿದೆ CrPCಯನ್ನು ರಿಪ್ಲೇಸ್ ಮಾಡಿರ್ತಕ್ಕಂಥದ್ದು, ಅಂದರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಬದಲಿಗೆ ಇದು ಬಂದಿರತಕ್ಕಂಥದ್ದು. ನಾವು IPC ಸೆಕ್ಷನನ್ನು ಉಪಯೋಗ ಮಾಡಿದ್ರೂ ಕೂಡ ಜುಲೈ 1ರ ನಂತರ ಆಗ ಎಲ್ಲ ಪ್ರಕ್ರಿಯೆಗಳಲ್ಲೂ ಕೂಡ ನಾವು BNSSನ ಅಡಿಯಲ್ಲಿ ನಾವು ಪ್ರಕ್ರಿಯೆಗಳನ್ನ ಅಳವಡಿಸ್ಕೊಡ್ಬೇಕು ಅನ್ನೋಂಥದ್ದು ಸರ್ಕಾರದಿಂದ ಮತ್ತು ಮಾನ್ಯ ನ್ಯಾಯಾಲಯದಿಂದ ಕೂಡ ಒಂದು ಸರ್ಕ್ಯುಲರ್ ಬಂದಿತ್ತು. ಹಾಗಾಗಿ IPC ಪ್ರಕರಣ ಆದರೂ ಕೂಡ ಇದರಲ್ಲಿ ನಾವು BNSSನ ಸೆಕ್ಷನ್ನ 107 ಉಪಯೋಗ ಮಾಡಿಕೊಂಡು ಈ ಎಲ್ಲ 112 ಪ್ರಾಪರ್ಟಿಗಳನ್ನ ಅಟ್ಯಾಚ್ಮೆಂಟ್ ಮಾಡುವ ಪ್ರೊಸೆಸ್ನಲ್ಲಿ ಇದ್ದೇವೆ. ಮತ್ತು ಕಳೆದ 19ನೇ ತಾರೀಕು ನಾನು ಅಲ್ಲಿ ಹೋದಾಗ ಕೂಡ ಸಾಕಷ್ಟು ಜನರು ಏನು ಅಲ್ಲಿ ಠೇವಣಿದಾರರು ದುಡ್ಡು ಇಟ್ಕೊಂಡಿದ್ದವರು, ಅವರಿಗೂ ಮಾತಾಡಿಸಿದ್ದೀವಿ. ಅವರಿಗೆ ನಾವು ಮನವಿ ಕೂಡ ಮಾಡ್ಕೊಂಡಿದ್ದೀವಿ ಮತ್ತು ಸೂಚ್ಯವಾಗಿ ಕೂಡ ಹೇಳಿದ್ದೀವಿ, ನೀವು ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋದ್ರಿಂದ ಉಪಯೋಗ ಇಲ್ಲ, ಕಾನೂನು ಕೈಗೆತ್ತಿಕೊಳ್ಬಾರ್ದು. ಅದ್ರ ಬದಲಿಗೆ ಅವರು ನಮ್ಮ ಜೊತೆ ಸೇರಿಕೊಂಡು ಈ ಆರೋಪಿಗಳ ಪ್ರಾಪರ್ಟಿಗಳನ್ನ ಹುಡುಕಲಿಕ್ಕೆ, ಪತ್ತೆ ಹಚ್ಚಲಿಕ್ಕೆ ಸಹಕಾರ ನೀಡಬೇಕಂತ. ಸೊ ಅವರ ಸಹಕಾರದಿಂದಲೇ ನಾವು ಈಗ 112 ಪ್ರಾಪರ್ಟಿಗಳನ್ನ ಐಡೆಂಟಿಫೈ ಮಾಡಿರ್ತಕ್ಕಂಥದ್ದು. ನಮ್ಮ ಗೋಕಾಕ್ ಪೊಲೀಸರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇದ್ರ ಜೊತೆಗೆ ಬ್ಯಾಂಕಿನ ನಿರ್ದೇಶಕರ ಮಂಡಳಿ ಮತ್ತು ಚೇರ್ಮನ್ರನ್ನ ವಿಚಾರಣೆ ಮಾಡಿದಾಗ ಈ ಠೇವಣಿದಾರರಿಗೆ ಹೇಗೆ ದುಡ್ಡು ಹಿಂದಿಸ್ತೀರಿ ಅಂತ ವಿಚಾರಣೆ ಮಾಡಿದಾಗ ಕಂಡು ಬಂದಂಥ ಅಂಶ ಏನಪ್ಪ ಅಂತಂದರೆ, ಅವರು ಈಗಾಗಲೇ ಅವರ ಠೇವಣಿದಾರರು ಒಟ್ಟು ಸುಮಾರು 3,000 ಜನರು ಇದ್ದಾರೆ. ಅದರಲ್ಲಿ ಇವರು ಬ್ಯಾಂಕಿನ ವತಿಯಿಂದ ಸುಮಾರು 45 ಕೋಟಿಯಷ್ಟು ಬೇರೆ ಬೇರೆ ಜನರಿಗೆ ಲೋನನ್ನು ಕೊಟ್ಟಿದ್ದಾರೆ. ಆ ಲೋನ್ ಕೂಡ ಅವರು ವಾಪಸ್ಸು ಮರಳಿ ಪಡೆಯೋ ಇದರಲ್ಲಿದ್ದಾರೆ, ಪ್ರೊಸೆಸಲ್ಲಿದ್ದಾರೆ. ಅದರಿಂದನೂ ಕೂಡ ಜನರಿಗೆ ದುಡ್ಡು ವಾಪಸ್ಸು ಸಿಗುತ್ತೆ. ಇದ್ರ ಜೊತೆಗೆ ಇವರು RBIಯಲ್ಲಿ ಸೇಫ್ ಕಸ್ಟಡಿ ಅಂತ ಹೇಳ್ಬಿಟ್ಟು ಸುಮಾರು 32 ಕೋಟಿಯನ್ನು ಇಟ್ಟಿದ್ದಾರೆ ಸೇಫ್ ಕಸ್ಟಡಿ. ಆ ದುಡ್ಡು ಕೂಡ ಸಾರ್ವಜನಿಕರಿಗೆ ಸೇರಿರ್ತಕ್ಕಂಥದ್ದು, ಅಲ್ಲಿ ಯಾರು ಠೇವಣಿ ಇಟ್ಟಿದ್ದಾರೆ ಅವರಿಗೆ ಸೇರಿರ್ತಕ್ಕಂಥದ್ದು. ಅದ್ರ ಜೊತೆಗೆ RBIದು ಒಂದು ಗೈಡ್ಲೈನ್ ಪ್ರಕಾರ ಅರ್ಬನ್ ಕೋಆಪ್ರೇಟಿವ್ ಬ್ಯಾಂಕು ಮತ್ತು ಪ್ರೈವೇಟ್ ಬ್ಯಾಂಕ್ಸು ಇವರಿಗೆಲ್ಲರಿಗೂ ಕೂಡ ಪ್ರತಿಯೊಂದು ಬ್ಯಾಂಕು ತನ್ನ ಠೇವಣಿದಾರರ ಮೇಲೆ ಒಂದು ಇನ್ಶೂರೆನ್ಸ್ ಮಾಡಬೇಕು ಅನ್ನೋಂಥದ್ದು ಒಂದು ಕಾನೂನು ತಂದಿದ್ದಾರೆ. ಅದರ ಪ್ರಕಾರ ಈ ಮುಂಚೆ ಪ್ರತಿಯೊಬ್ಬ ಠೇವಣಿದಾರರಿಗೂ ಏನು 2 ಲಕ್ಷದವರೆಗೂ ಕೊಡುವಂಥ ಒಂದು ವ್ಯವಧಾನ ಇತ್ತು, ಅದು ಈಗ ಜಾಸ್ತಿಯಾಗಿ 5 ಲಕ್ಷದವರೆಗೂ ರೇಸ್ ಮಾಡಿದ್ದಾರೆ. ಈಗಾಗಲೇ RBIನವರಿಗೂ ಕೂಡ ಈ ಪ್ರಕರಣದ ಬಗ್ಗೆ ಮಾಹಿತಿಯನ್ನು ತಲುಪಿಸಿ ಅಲ್ಲಿ ಠೇವಣಿದಾರರಿಗೆ ಅನುಕೂಲ ಆಗುವ ಹಾಗೆ ಈ ಇನ್ಶೂರೆನ್ಸ್ ಅಮೌಂಟ್ ಬರಲಿಕ್ಕೂ ಕೂಡ ಕ್ರಮವನ್ನು ಬ್ಯಾಂಕ್ನವರಿಗೆ ತಗೊಳ್ಳಿಕ್ಕೆ ಹೇಳಿದ್ವಿ. ಅವರು ಅದನ್ನು ಶುರು ಕೂಡ ಮಾಡಿದ್ದಾರೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ನಾವು ಠೇವಣಿದಾರರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡ್ತಾಯಿದ್ವಿ. ಇದ್ರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರದ ನಿರ್ದೇಶನದ ಪ್ರಕಾರ ಯಾವುದೇ 10 ಕೋಟಿಗಿಂತ ಜಾಸ್ತಿ ಆಗಿರ್ತಕ್ಕಂಥ ಮೋಸ ವಂಚನೆ ಪ್ರಕರಣಗಳು, ಫೈನಾನ್ಷಿಯಲ್ ಫ್ರಾಡ್ಸು ತಕ್ಷಣ ನಾವು CIDಗೆ ಟ್ರಾನ್ಸ್ಫರ್ ಮಾಡಬೇಕು ನಮ್ಮ ಸರ್ಕ್ಯುಲರ್ ಪ್ರಕಾರ. ಹಾಗಾಗಿ ನಾವು ಈಗಾಗಲೇ CID ಅವರಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ನಮ್ಮ ಹೆಡ್ ಆಫೀಸ್ಗೆ ಪತ್ರ ವ್ಯವಹಾರವನ್ನು ನಡೆಸಿದ್ದೀವಿ. ನಮ್ಮ ಪೊಲೀಸ್ ಕಡೆಯಿಂದ ಏನೇನು ಕ್ರಮ ಆಗಬೇಕು ಅದೆಲ್ಲವನ್ನು ಕೂಡ ನಾವು ಚಾಚು ತಪ್ಪದೆ ನೀಟಾಗಿ ಮಾಡ್ತಾಯಿದ್ವಿ.
ಬ್ಯಾಂಕ್ನ ಅವ್ಯವಹಾರದಲ್ಲಿ ಸಾಗರ್ A1 ಆರೋಪಿಯಾಗಿದ್ದಾನೆ. ಈತನ ಆಸ್ತಿ ಮೌಲ್ಯ 6 ಕೋಟಿ 97 ಲಕ್ಷ. ಠೇವಣಿ ಇಟ್ಟು ಬೇರೆ ಬೇರೆಯವರ ಹೆಸರಿನಲ್ಲಿ 81 ಕೋಟಿ ರೂಪಾಯಿ ಲೋನ್ ಪಡೆದಿದ್ದಾನೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.